ನಾನು ಓದೋ ಸಂದರ್ಭದಲ್ಲಿ ಡಿಪ್ರೆಷನ್, ಡಿಪ್ರೆಸ್ಡ್ ಈ ಪದಗಳ ಪರಿಚಯನೂ ನನಗಿರಲಿಲ್ಲ. ಆದರೆ ಇತ್ತೀಚಿನ ಜನ್ರೇಷನ್ನಲ್ಲಿ ಹೆಚ್ಚಾಗಿ ಅದನ್ನು ನೋಡ್ತಾ ಇದ್ದೀವಿ.
So called ಡಿಪ್ರೆಷನ್.
So called ಡಿಪ್ರೆಷನ್, ಹಾಂ.
ಯಾಕೆ ಅಂದರೆ ಅವರ ಒಂದು ಒಡನಾಟಗಳು ಸೀಮಿತ ಆಗ್ತಾ ಇದೆ. ನಾಲ್ಕು ಜನ ಹತ್ರ ಮಾತಾಡ್ತೀನಿ, ನಾಲ್ಕು ಜನ ಜೊತೆ ಆಟ ಆಡ್ತೀನಿ, ಹರಟೆ ಕೊಚ್ತೀನಿ, ತಮಾಷೆ ಮಾಡ್ತೀನಿ, ನಗ್ತೀನಿ, ಸೈಕಲಲ್ಲಿ ಹೋಗ್ತೀನಿ.
ಹ್ಞೂ ಹ್ಞೂ
ಈ ರೀತಿ ಚಟುವಟಿಕೆ ಇದೆಯಲ್ಲ, ಇದೆಲ್ಲ ಆಗ್ತಾ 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 ನಾನು ಪ್ರಕೃತಿಯ ಜೊತೆ ನಾನು ಹೆಚ್ಚು ಸಂವಾದ ಮಾಡ್ತೀನಿ. ಇದು ಯಾವಾಗ ಒಡನಾಟ ಹೆಚ್ಚಾಗುತ್ತೆ,
ಹ್ಞೂ
ಡಿಪ್ರೆಷನ್ ಕಮ್ಮಿ ಆಗುತ್ತೆ. ಒಡನಾಟ ಯಾವಾಗ ಕಮ್ಮಿ ಆಗುತ್ತೆ, ಡಿಪ್ರೆಷನ್ ಹೆಚ್ಚಾಗುತ್ತೆ.
ಪ್ರೆಷರಿಂದನೂ ಜಾಸ್ತಿ ಆಗುತ್ತೆ, ಒತ್ತಡದಿಂದ.
ಇದು ಒಂದು ಭಾಗ.
ಹ್ಞೂ.
ಎರಡನೇ ಭಾಗ.